ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. ಸಂಸದ ಇ ತುಕಾರಾಮ್ ಇಂದು ವಿಜಯನಗರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ದಿಶಾ ಸಭೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಅಧಿಕಾರಿ ಶ್ವೇತಾರವರನ್ನು ತರಾಟೆಗೆ ತೆಗೆದುಕೊಂಡರು. ದಿಶಾ ಸಭೆಯಲ್ಲಿ ಸಂಸದರು ಕೇಳಿದ ಪ್ರಶ್ನೆಗೆ ಅಧಿಕಾರಿ ಸರಿಯಾಗಿ ಮಾಹಿತಿ ನೀಡದೇ ಇರುವ ಕಾರಣ ಅವರ ಕೋಪಕ್ಕೆ ಕಾರಣವಾಯಿತು.
ಒಂದು ಅಂಗನವಾಡಿ.
ಇಂದು ವಿಜಯನಗರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆಯುತ್ತಿರುವ ದಿಶಾ ಸಭೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಅಧಿಕಾರಿ ಶ್ವೇತಾ ಅವರಿಗೆ ಸಂಸದ ಇ ತುಕಾರಾಂ ತರಾಟೆಗೆ ತೆಗೆದುಕೊಂಡಿದ್ದಾರೆ. ದಿಶಾ ಸಭೆಯಲ್ಲಿ ಸಂಸದರು ಕೇಳಿದ ಪ್ರಶ್ನೆಗೆ ಅಧಿಕಾರಿ ಶ್ವೇತಾ ಉತ್ತರಿಸಲಾಗದೆ ತಡಬಡಿಸಿದ ಕಾರಣ ಅಧಿಕಾರಿಯನ್ನ ಸಂಸದ ತುಕಾರಾಂ ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಂಗನವಾಡಿ ಕಟ್ಟಡಗಳು ಬಹುತೇಕ ಬಾಡಿಗೆ ಕಟ್ಟಡಗಳಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಸ್ವಂತ ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಜೊತೆ ಪತ್ರ ವ್ಯವಹಾರ ನಡೆದಿದ್ಯಾ ಎಂದು ಸಂಸದರು ಪ್ರಶ್ನಿಸಿದಾಗ ಸಭೆಯಲ್ಲಿ ಸಮಗ್ರ ಮಾಹಿತಿ ಒದಗಿಸದೇ ಇರೋದ್ರಿಂದ ಎಂಪಿ ತುಕಾರಾಂ ಗರಂ ಆಗಿದ್ದು, ಜಿಲ್ಲೆಯಲ್ಲಿ ಒಟ್ಟು ಸಾವಿರದ ಐದುನೂರ ತೊಂಬತ್ತು ಅಂಗನವಾಡಿಗಳಿವೆ. ಅದರಲ್ಲಿ ಸದ್ಯ ಎರಡ್ನೂರ ಆರು ಅಂಗನವಾಡಿಗಳು ಬಾಡಿಗೆ ಕಟ್ಟಡಗಳಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಸಭೆಗೆ ಬರುವಾಗ ಎಲ್ಲ ಮಾಹಿತಿಗಳನ್ನ ತಪ್ಪದೆ ತರಬೇಕು. ಅರ್ಧಂಬರ್ಧ ಮಾಹಿತಿಯನ್ನ ಸಭೆಗೆ ಒದಗಿಸಿದ್ರೆ ಹೇಗೆ? ಅಲ್ಲದೆ ಒಂದು ಎಕ್ಸೆಲ್ ಶೀಟ್ನಲ್ಲಿ ಸಮಗ್ರ ಮಾಹಿತಿ ಬರೆದುಕೊಂಡು ಬನ್ನಿ ಅಮ್ಮ ನೀವು ಎಂದು ಸಂಸದ ತುಕಾರಾಂ ಗರಂ ಆದ ಪ್ರಸಂಗ ನಡೆದಿದೆ.
ಮೇಡಮ್, ಸ್ವಲ್ಪ ನೀವು ನೆಕ್ಸ್ಟ್ ಟೈಮು ಅಪ್ಡೇಟ್ ಆಗಿ ಬರ್ಬೇಕಮ್ಮ ನೀವು.
ಸರ್ ನಮಸ್ತೆ ಸರ್.
ನೀವು ಜವಾಬ್ದಾರಿಯಿಂದ ಕೆಲಸ ನಿರ್ವಹಿಸಬೇಕು, ದಯಮಾಡಿ ಹೇಳಿ.
ಸರ್, ಬಾಲ್ಯ ವಿವಾಹ.
ಅಕ್ಕ, ನಾನು ಭಾಳ ಚೆನ್ನಾಗಿ ಮಾಡಿದ್ದೀನಿ ಅಕ್ಕ. ಇಪ್ಪತ್ತೈದು ಲಕ್ಷ ಒಂದು ಅಂಗನವಾಡಿ. ಮೇಡಮ್ ಅವರೇ, ಕ್ಲಾರಿಟಿ ಆಗಿ ಕೊಡ್ತೀವಿ. ಅಷ್ಟು ಜನರಿಗೆ ಮುಟ್ಲಿಕ್ಕೆ ನಾವು ರೀಚ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟೇ ನಮ್ಮ ಉದ್ದೇಶ, ಬೇರೆ ಏನಿಲ್ಲ. ನಿಮಗೆ ಈ ಪಕ್ಕದ್ದೇ ಒಂದು ಕೊಂಡಾಪುರ ವಿಲೇಜ್ ಇದೆ ಅಮ್ಮ ಅಲ್ಲಿ ನಮ್ಮ ನಮ್ಮ ತಾಲೂಕಿಂದು. ಅಲ್ಲಿ ಅಂಗನವಾಡಿ ಕೇಂದ್ರ ಒಂದ್ಸಲ ವಿಸಿಟ್ ಮಾಡಮ್ಮ, ಹೋಗ್ಬಿಟ್ಟು ಎಲ್ಲರಿಗೂ ತೋರಿಸಿ ಅಮ್ಮ, ಎಷ್ಟು ಚೆನ್ನಾಗಿದೆ ಎಲ್ಲ. ಸೊ ಮಾಡೋದ್ರಿಂದ ಏನಾಗುತ್ತೆ, ನಾವು ಅಲ್ಲಲ್ಲಿಂದಾನೇ ಅಪ್ ಟು ಪಿ ಜಿ ಮಟ್ಟ ನಾವು ಒಳ್ಳೆ ಅಥವಾ ಐದು ತಾಲೂಕುಗಳಲ್ಲಿ ಅಪೌಷ್ಟಿಕತೆಯಿಂದ ಮಕ್ಕಳು ಇರ್ತಕ್ಕಂಥ ಹೇಳಿ, ತಾಲೂಕವರು ಹೇಳಿ.
ಅಟ್ಲೀಸ್ಟ್ ಒಂದು ಒಂದು ಎರಡು ತಿಂಗಳಿಗೆ ಒಂದು ಸರ್ತಿ ಟೀಗಾರ ಸೇರ್ರಪ್ಪ. ಇದೆಲ್ಲ ಟೀಮ್ ವರ್ಕ್ ಇದೆ ಎಲ್ಲದೂ ಕೂಡ. ಈಗ ನೀವಂತೀರಾ ನಾವಂತೀರಾ ಅನ್ನಪ್ಪ ಅಂದ್ರೆ ನಾವು ಸಮಾಜ ಕಟ್ಟಕ್ಕಾಗಲ್ಲ ಇದೆಲ್ಲ ಕೂಡ. ಅರ್ಥ ಆಯ್ತಾ ಇಲ್ಲ? ಒಂದು ಐದು ನಿಮಿಷ ಯಾವಾಗಾದ್ರೂ ಕುಂತ್ಕೊಂಡು ಏನು ಚರ್ಚೆ ಆಗಿದ್ದಾವೆ, ಸಭೆಗಳಲ್ಲಿ ಚರ್ಚೆ ಆಗಿದ್ದಾವೆ, ನಾವೇನು ಅಪ್ಡೇಟ್ ಮಾಡ್ಬೋದು. See, we are the qualifieds ಅಪ್ಪ. ಬಿಡಪ್ಪ, ಏನೋ ಜ್ಞಾನ ಇಲ್ಲ, ವಿದ್ಯಾವಂತರಂದ್ರೆ that is a separate issue. ಮತ್ತೆ ಇದು ಬಿಗ್ ನಂಬರ್ಸ್.